ಈ ದೇಶದಲ್ಲಿ ಹೇಗಾಗಿದೆ ಅಂತಂದ್ರೆ ಬಿಜೆಪಿಯವರ ವಿರುದ್ಧ ಯಾರೂ ಮಾತಾಡಕೂಡ್ದು, ಮೋದಿ ವಿರುದ್ಧ ಯಾರೂ ಮಾತಾಡಬಾರ್ದು, ಆರ್ ಎಸ್ ಎಸ್ ವಿರುದ್ಧ ಯಾರೂ ಮಾತಾಡಬಾರ್ದು. ಆದರೆ ಬಿಜೆಪಿ ಮತ್ತು ಸಂಘ ಪರಿವಾರದವರು ಮತ್ತು ಅಂಥದ್ದೇ ಮನಸ್ಥಿತಿಯವರು ಯಾರ ಬಗ್ಗೆ ಏನ್ ಬೇಕಾದ್ರೂ ಮಾತಾಡ್ಬೋದು. ಕಡೆಗೆ ಮುಖ್ಯಮಂತ್ರಿಯ ವಿರುದ್ಧವೇ ಅನವಶ್ಯಕ, ತೀರಾ ಅವಹೇಳನಕಾರಿ ಟೀಕೆ ಮಾಡುವ ಮಟ್ಟಕ್ಕೂ ಅವರು ಇಳಿಯಬಲ್ಲರು. ಬೆಂಗಳೂರಿನ ಅರ್ಚಕನೊಬ್ಬನನ್ನ ಇದೇ ಕಾರಣಕ್ಕಾಗಿ ಪೊಲೀಸರು ಬಂಧಿಸಿದ್ದಾರೆ. ಬಾನು ಮುಷ್ತಾಕ್ ಅವರನ್ನ ದಸರಾ ಉದ್ಘಾಟನೆಗೆ ಆಹ್ವಾನ ಮಾಡಿರೋದರ ವಿರುದ್ಧ ಸರ್ಕಾರವನ್ನ ಟೀಕಿಸುವ ಭರದಲ್ಲಿ ಸಿಎಂ ಸಿದ್ದರಾಮಯ್ಯ ವಿರುದ್ಧವೇ ಅಶ್ಲೀಲ ಮಾತುಗಳನ್ನಾಡಿದ ಗುರುರಾಜ್ ಎಂಬ ಅರ್ಚಕನನ್ನ ಬಂಧಿಸಲಾಗಿದೆ. ಆತ ಕೆಂಗೇರಿ ಉಪನಗರದ ಶ್ರೀ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೊಂದಿಕೊಂಡಿರುವ ಗಣೇಶ ದೇವಸ್ಥಾನದಲ್ಲಿ ಸಹಾಯಕ ಅರ್ಚಕನಾಗಿದ್ದ ಎನ್ನಲಾಗಿದೆ. ಯೂಟ್ಯೂಬ್ ವಾಹಿನಿಯೊಂದಿಗೆ ಮಾತನಾಡಿದ್ದ ಆತ ಮುಖ್ಯಮಂತ್ರಿ ಬಗ್ಗೆ ಅತ್ಯಂತ ಕೀಳು ಮಟ್ಟದ ಪದ ಬಳಸಿ ನಿಂದಿಸಿರೋದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿತ್ತು. ಆತ ಬಳಸಿರುವ ಭಾಷೆ ಇಲ್ಲಿ ಉಲ್ಲೇಖ ಮಾಡೋದಕ್ಕೂ ಲಾಯಕ್ಕಿಲ್ಲ. ಆ ವಿಡಿಯೋ ಆಧರಿಸಿ ಗುರುರಾಜ್ ವಿರುದ್ಧ ಸ್ವಯಂ ಪ್ರೇರಿತ ಪ್ರಕರಣ ದಾಖಲಿಸಿಕೊಂಡು ಬಂಧಿಸಲಾಗಿದೆ. ಸಮಾಜದ ಶಾಂತಿ ಕದಡಲು ಯತ್ನ ಹಾಗೂ ಕೋಮು ಸಾಮರಸ್ಯಕ್ಕೆ ಧಕ್ಕೆ ತರುವ ಆರೋಪದಲ್ಲಿ ಪ್ರಕರಣ ದಾಖಲಿಸಲಾಗಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಈ ಮಧ್ಯೆ ಗುರುರಾಜ್ ಹೇಳಿಕೆ ಖಂಡಿಸಿ ಶ್ರೀ ರಾಘವೇಂದ್ರ ಸ್ವಾಮಿ ಸೇವಾ ಸಮಿತಿ ಹೇಳಿಕೆ ಬಿಡುಗಡೆ ಮಾಡಿದ್ದು, ಆತನನ್ನ ಅರ್ಚಕ ಸ್ಥಾನದಿಂದ ಅಮಾನತುಗೊಳಿಸಿರುವುದಾಗಿ ತಿಳಿಸಿದೆ. ಆತ ನೀಡಿದ ಹೇಳಿಕೆಗೂ ಮಠಕ್ಕೂ ಯಾವುದೇ ಸಂಬಂಧವಿಲ್ಲ ಅಂತ ಸ್ಪಷ್ಟಪಡಿಸಿದೆ. ಇದು ಸರಿಯಾದ ಕ್ರಮ. ಅರ್ಚಕನ ಸ್ಥಾನದಲ್ಲಿದ್ದು ಹೇಗೆ ಮಾತಾಡಬೇಕು, ಹೇಗೆ ಮಾತಾಡಬಾರದು, ಯಾವ ಪದ ಬಳಸಬಾರದು ಅನ್ನೋ ವಿವೇಕ ಇಲ್ಲದವರು ಆ ಸ್ಥಾನದಲ್ಲಿ ಇರೋಕ್ಕೂ ಅರ್ಹರಲ್ಲ. ಇಷ್ಟೆಲ್ಲ ರಾದ್ಧಾಂತ ಆದ ಬಳಿಕ ಅರ್ಚಕ ಗುರುರಾಜ್ ಕೂಡ ಮೀಡಿಯಾದವರು ಹೇಳಿಸಿದ್ರು, ಹೇಳಿಬಿಟ್ಟೆ, ಕ್ಷಮಿಸಿ ಅಂತ ಗೋಗರೆದಿದ್ದಾರೆ. ಮೊದಲೇ ಯೋಚಿಸುವ ವಿವೇಕ ಆ ವ್ಯಕ್ತಿಗೆ ಇರಬೇಕಾಗಿತ್ತು. ಮಡಿಲ ಮೀಡಿಯಾಗಳು ಬೀಸಿದ ಬಲೆಗೆ ಬಿದ್ದ ಮೇಲೆ ಪಶ್ಚಾತ್ತಾಪ ಪಟ್ಟು ಏನ್ ಪ್ರಯೋಜನ? ಪ್ರಶ್ನೆ ಏನು ಅಂತಂದ್ರೆ, ಬೂಕರ್ ಪ್ರಶಸ್ತಿ ಬಗ್ಗೆ ಆಗ್ಲಿ, ಸಾಹಿತ್ಯದ ಬಗ್ಗೆ ಆಗ್ಲಿ, ಕಡೆಗೆ ಬಾನು ಮುಷ್ತಾಕ್ ಅವರ ಕೊಡುಗೆಗಳ ಬಗ್ಗೆ ಆಗ್ಲಿ ತಿಳಿದಿರದ ಇಂತಹ ಜನ ಕೂಡ ಬಾಯಿಗೆ ಬಂದಂತೆ ಮಾತಾಡೋದು, ಕಡೆಗೆ ಮುಖ್ಯಮಂತ್ರಿಯ ವಿರುದ್ಧವೇ ಅಸಭ್ಯವಾಗಿ ಮಾತಾಡುವ ಮಟ್ಟಕ್ಕೂ ಹೋಗೋದು ಹೇಗೆ ಸಾಧ್ಯವಾಗುತ್ತೆ ಅನ್ನೋದು. ಬಾನು ಮುಷ್ತಾಕ್ ವಿರುದ್ಧ ಬಿಜೆಪಿಯವರು, ಸಂಘ ಪರಿವಾರದ ಮಂದಿ ಮಾತಾಡೋಕೆ ಶುರು ಮಾಡ್ತಾ ಇದ್ದಂತೆ ಅವರ ಚೇಲಾಗಳ ಥರದವರು ಕೂಡ ತಾವೂ ಮಾತಾಡೋಣ ಅಂತ ಬಂದ್ಬಿಡ್ತಾರೆ. ಮತ್ತು ತಾವೇನು ಮಾಡ್ತಿದ್ದೀವಿ ಅನ್ನೋ ಪರಿವೇ ಇಲ್ಲದ ಇಂತಹ ಕೊಳಕು ಮನಸ್ಥಿತಿಯವರು ಮಾತಾಡತೊಡಗಿದಂತೆ ಪರಿಸ್ಥಿತಿಯೇ ಕೈ ಮೀರುವ ಸಾಧ್ಯತೆಯೂ ಇರುತ್ತೆ. ಮತ್ತು ಹಾಗಾಗ್ಲಿ ಅಂತ ಬಯಸಿ ಪ್ರಚೋದನೆ ಮಾಡುವವರು ಬಿಜೆಪಿ ಮತ್ತು ಸಂಘ ಪರಿವಾರದೊಳಗೆ ಇದ್ದಾರೆ. ಒಂದಿಡೀ ಉತ್ತಮ ನೀತಿಯ ಬಗ್ಗೆ, ಸಾಮರಸ್ಯದ ಬಗ್ಗೆ, ಒಬ್ಬ ಮುಖ್ಯಮಂತ್ರಿಯ ಸಾಮಾಜಿಕ ಕಳಕಳಿಯ ಬಗ್ಗೆ ಅರ್ಥ ಮಾಡಿಕೊಳ್ಳದ ಮತ್ತು ಎಲ್ಲವನ್ನು ಮತಾಂಧ ಕಣ್ಣಿಂದ ಮಾತ್ರ ನೋಡುವ ಮನಸ್ಥಿತಿ ಅದು. ಇಲ್ಲದೆ ಹೋಗಿದ್ರೆ ಜಾತಿ ಧರ್ಮ ಅನ್ನದೇ ಈ ರಾಜ್ಯದ ಬಡವರ ಪಾಲಿಗೆ ಗ್ಯಾರಂಟಿಗಳ ಮೂಲಕ ದೊಡ್ಡ ಮಟ್ಟದಲ್ಲಿ ಸವಲತ್ತನ್ನು ಒದಗಿಸಿರುವ ಸಿದ್ದರಾಮಯ್ಯ ವಿರುದ್ಧ ಇಂತಹ ಯಾರ್ಯಾರೋ ಬಾಯಿಗೆ ಬಂದಂತೆ ಮಾತಾಡುವ ಧೈರ್ಯ ಮಾಡ್ತಿರ್ಲಿಲ್ಲ. ತಮ್ಮ ನಾಯಕರು ಮಾತನಾಡ್ತಿರುವಾಗ ತಾವು ಮಾತಾಡೋಣ ಅನ್ನೋ ಅನವಶ್ಯಕ ನಡವಳಿಕೆ ಇದು. ಮಾತಾಡಿದ್ರೆ ಏನಾಗತ್ತೆ ಅನ್ನೋ ಭಂಡತನವನ್ನು ಇಲ್ಲಿ ಕಾಣಬಹುದು. ಈ ಬಿಜೆಪಿ ಮತ್ತು ಸಂಘ ಪರಿವಾರದ ಜನ, ಅದೇ ಮನಸ್ಥಿತಿಯ ಮೀಡಿಯಾಗಳ ಅರಚಾಟ ಎಲ್ಲವನ್ನೂ ಕೇಳಿಸ್ಕೊಂಡು ಇಂಥವರು ಉನ್ಮಾದಕ್ಕೊಳಗಾಗ್ತಾರೆ. ಅಷ್ಟರ ಮಟ್ಟಿಗೆ ಅವರ ಬ್ರೈನ್ ವಾಶ್ ಮಾಡಲಾಗಿದೆ. ಮುಖ್ಯಮಂತ್ರಿ ಏನು ಟೀಕೆಗೆ ಅತೀತರಲ್ಲ, ಆದರೆ ಅವಹೇಳನಕಾರಿಯಾಗಿ ಮಾತಾಡುವುದು ಅಕ್ಷಮ್ಯ. ಸರ್ಕಾರದಿಂದ ದಿನ ಬೆಳಗಾದ್ರೆ ಸವಲತ್ತು ಪಡೆದ್ರು ಇವರೊಳಗಿನ ಜಾತಿ ಅನ್ನೋ ವಿಷ ಧರ್ಮದ ಹೆಸರಿನ ದ್ವೇಷ ನಿವಾರಣೆಯಾಗ್ತಿಲ್ಲ. ಇದಕ್ಕೆ ತಕ್ಕಂತೆ ಇಂಥವರ ವಿರುದ್ಧ ಕಾಂಗ್ರೆಸ್ ಸರ್ಕಾರ ತೋರಿಸಿರುವ ಮೃದು ಧೋರಣೆ ಮತ್ತು ಕಡೆಗಣಿಸುವ ರೀತಿ ಕೂಡ ಈ ಬಗೆಯ ಧೈರ್ಯಕ್ಕೆ ಕಾರಣವಾಗಿರಲೂಬಹುದು. ಬಿಜೆಪಿ ನಾಯಕರ ಬಾನಿಂದ ಬಾನು ಮುಷ್ತಾಕ್ ವಿರುದ್ಧ ಮೊದಲು ವಿರೋಧ, ಕಡೆಗೆ ಅವಹೇಳನಕಾರಿ ಮಾತುಗಳು ಬಂದಾಗಲೇ ಸರ್ಕಾರ ಅದರ ವಿರುದ್ಧ ಗಟ್ಟಿ ದನಿಯಲ್ಲಿ ತಿರುಗೇಟು ಕೊಡಬೇಕಿತ್ತು. ಈಗ ಪ್ರತಾಪ್ ಸಿಂಹ, ಆರ್ ಅಶೋಕ್ ಅಂತವರ ವಿರುದ್ಧ ದೂರು ಸಲ್ಲಿಸಲಾಗಿದೆ. ತಾವು ಹೇಳ್ದಂತೆ ಕೇಳದೆ ಇದ್ರೆ ದಸರೆ ನಡೆಯೋಕೆ ಬಿಡೋದಿಲ್ಲ ಅನ್ನೋರನ್ನ ಧರ್ಮದ ಅನವಶ್ಯಕ ನೆಪ ತೆಗೆದು ಮುಖ್ಯಮಂತ್ರಿಗೆ ಬೆದರಿಕೆ ಹಾಕೋರನ್ನ ಸಹಿಸಿಕೊಳ್ಳೋದೇ ಅಪಾಯಕಾರಿ. ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನೇ ಕಡೆಗಣಿಸಿರುವವರ ವಿರುದ್ಧ ಅವರದ್ದೇ ಧಾಟಿ ಮತ್ತು ಧೋರಣೆಯಿಂದ ಕ್ರಮಕ್ಕೆ ಮುಂದಾಗೋದು ಜನಹಿತ ಮತ್ತು ಸಾಮಾಜಿಕ ಶಾಂತಿಯ ದೃಷ್ಟಿಯಿಂದ ಅವಶ್ಯಕವಾಗುತ್ತೆ. ಬಿಎಲ್ ಸಂತೋಷ್ ವಿರುದ್ಧ ಮಾತಾಡಿದವರನ್ನ ಒದ್ದು ಒಳಗ್ ಹಾಕಿದ್ದೀವಿ ಅನ್ನೋರು ನಾಡಹಬ್ಬ ನಡೆಯೋಕ್ ಬಿಡೋದಿಲ್ಲ ಅನ್ನೋರನ್ನ ಹೇಗ್ ಸಹಿಸ್ತಾರೆ? ದಸರಾ ಉದ್ಘಾಟನೆಗೆ ಆಹ್ವಾನಿಸಲಾಗಿರುವ ಅತಿಥಿ ಅವರ ಸಾಧನೆಯ ಕಾರಣದಿಂದ ಆ ಗೌರವಕ್ಕೆ ಪಾತ್ರರಾದವರು ಎನ್ನುವಾಗ ಅವರ ವಿರುದ್ಧ ರಾಷ್ಟ್ರೀಯ ಪಕ್ಷದ ನಾಯಕರೇ ಅವಹೇಳನ ಮಾಡುವುದನ್ನ ಹೇಗೆ ಸಹಿಸಿಕೊಳ್ಳಲಾಗುತ್ತೆ? ಕಾಂಗ್ರೆಸ್ ವಕ್ತಾರ ಎಂ ಲಕ್ಷ್ಮಣ್ ಹೇಳಿರುವ ಹಾಗೆ ನಿಸಾರ್ ಅಹಮದ್ ಅವರನ್ನ ದಸರಾ ಉದ್ಘಾಟನೆಗೆ ಆಹ್ವಾನಿಸಿದಾಗ ವಿರೋಧ ವ್ಯಕ್ತಪಡಿಸದೇ ಇದ್ದವರು, ತನ್ವೀರ್ ಸೇಠ್ ಜೊತೆ ಚಾಮುಂಡಿ ಬೆಟ್ಟದ ಗರ್ಭಗುಡಿಗೆ ತೆರಳಿ ಜೊತೆಯಲ್ಲೇ ಪೂಜೆ ಸಲ್ಲಿಸಿದವರು ಬಾನು ಮುಷ್ತಾಕ್ ದಸರಾ ಉದ್ಘಾಟನೆ ಮಾಡ್ತಿರೋದ್ರ ಬಗ್ಗೆ ಯಾಕೆ ತಕರಾರು ತೆಗೀತಿದ್ದಾರೆ? ಯಾಕಂದ್ರೆ ಒಬ್ಬ ಪ್ರಗತಿಪರ ಮಹಿಳೆಯನ್ನ ಸಹಿಸಿಕೊಳ್ಳಲಾರದ ಮನಸ್ಥಿತಿ. ಇದೇ ಜನ ಮಹಿಳೆಯನ್ನ ದೇವತೆ ಮಾಡಿ ಕೂರಿಸುವ ಬಗ್ಗೆ ಬಾನು ಮುಷ್ತಾಕ್ ಮಾತಾಡಿದ್ರು. ದೇವತೆ ಅಂತ ಮಂದಾಸನದ ಮೇಲೆ ಕೂರಿಸಿಟ್ಟು ದಿನನಿತ್ಯ ದೌರ್ಜನ್ಯ ನಡೆಸುವ ಇವರ ಮನಸ್ಥಿತಿ ಏನು ಅನ್ನೋದನ್ನ ಬಾನು ಮುಷ್ತಾಕ್ ಒಬ್ಬ ಹೋರಾಟಗಾರ್ತಿಯಾಗಿ ಬಯಲಿಗೆ ತಂದಿದ್ರು. ಕನ್ನಡವನ್ನ ದೇವತೆ ಅಂತ ಮಾಡಿಟ್ಟು ಅದನ್ನ ಧರ್ಮದ ನೆಪದಲ್ಲಿ ಇತರರಿಂದ ದೂರವಿಡುವ ದುರ್ಬುದ್ಧಿಯ ಬಗ್ಗೆ ಮಾತಾಡಿದ್ರು. ಅದನ್ನ ಸಹಿಸಿಕೊಳ್ಳಲಾರದ ಜನ ಈಗ ಅವರು ದಸರೆ ಉದ್ಘಾಟಿಸೋಕೆ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ತಮ್ಮ ಹೇಳಿಕೆಗೆ ಅವರು ಸ್ಪಷ್ಟನೆ ಕೊಡಬೇಕು ಅನ್ನೋ ಷರತ್ತು ವಿಧಿಸುವ ರಾಜಕೀಯ ಮಾಡ್ತಿದ್ದಾರೆ. ಅವರಿಗೆ ಷರತ್ತು ವಿಧಿಸೋಕೆ ಇವ್ರು ಯಾರು? ದಸರೆ ನಡೆಯೋಕ್ ಬಿಡೋದಿಲ್ಲ ಅನ್ನೋದಕ್ಕೆ ಇವ್ರು ಯಾರು? ಇವರ ಇಂತಹ ಕೊಳಕುತನ, ಕೀಳು ಮನಸ್ಥಿತಿಯೇ ಈಗ ಈ ಅರ್ಚಕನಂತಹ ವ್ಯಕ್ತಿಗಳು ಬಾಯಿಗೆ ಬಂದಂತೆ ಮಾತಾಡೋಕೆ ಪ್ರಚೋದನೆಯಾಗಿದೆ. ತಡವಾಗಿ ಆದ್ರೂ ಬಿಜೆಪಿ ನಾಯಕರ ವಿರುದ್ಧ ದೂರು ದಾಖಲಿಸಲಾಗಿದೆ ಅನ್ನೋದು ಒಳ್ಳೆ ವಿಚಾರ. ಸಹಿಷ್ಣುಗಳಲ್ಲದವರಿಗೆ ಕಾನೂನಿನ ಪಾಠ ಹಾಗೂ ಸೂಕ್ತ ಕ್ರಮ ಆಗ್ಲೇಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.